ನಮಸ್ಕಾರ ವೀಕ್ಷಕರೇ, ಪಿಂಚಣಿ ಪಡೆಯುತ್ತಿರುವವರಿಗೆ ಬಂತು ಎರಡು ಭರ್ಜರಿ ಗುಡ್ ನ್ಯೂಸ್ಗಳು. ಸೊ ನಿಮ್ಮ ಪಿಂಚಣಿ ಬಜೆಟ್ ಏನಿದೆ ಅಂದ್ರೆ ನಿಮ್ಮ ಪಿಂಚಣಿ ಏನ್ ಹಣ ಜಮಾ ಆಗ್ತಾ ಇದೆ, ಸೊ ಅದು ಡಬಲ್ ಆಗ್ತಕ್ಕಂಥದ್ದು. ಡಬಲ್ ಅಂದ್ರೆ ಎಷ್ಟು ಪರ್ಸೆಂಟ್ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನ ಮುಂದೆ ನೋಡೋಣ. ಅದೇ ರೀತಿಯಾಗಿ ಇನ್ನು ಸಾಕಷ್ಟು ಹಲವಾರು ನಿಮಗೆ ಆ ಒಂದು ಗುಡ್ ನ್ಯೂಸ್ಗಳು ಬಂದಿರುವಂತದ್ದು. ಸೊ ನೀವು ಅಲ್ಲಿ ಹೋಗಿ ಹಣ ತಕೊಳ್ಬೇಕು, ಇಲ್ಲಿ ಹೋಗಿ ಹಣ ತಕೊಳ್ಬೇಕು ಅನ್ನುವಂಥದ್ದು ಎಲ್ಲಾನು ಕೂಡ ಮುಗೀತು. ಮತ್ತೆ ಇನ್ಮೇಲಿಂದ ಪ್ರತಿ ತಿಂಗಳು ಈ ದಿನಾಂಕದ ಒಳಗಾಗಿನೇ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಡೇಟ್ ಕೂಡ ಫಿಕ್ಸ್ ಮಾಡಲಾಗಿದೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಪಿಂಚಣಿ ಯೋಜನೆಯ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಪ್ರತಿಯೊಬ್ಬ ಹಿರಿಯರ ಜೊತೆಗೆ ಅಂಗವಿಕಲರು, ಯಾರು ಅಂಗವಿಕಲರು ಪಿಂಚಣಿಯನ್ನ ಪಡಿತಾ ಇದ್ರೆ, ಸೊ ನಿಮ್ಗೂ ಕೂಡ ಕೆಲವೊಂದಿಷ್ಟು ಅಪ್ಡೇಟ್ಸ್ ಗಳಿದಾವೆ. ಸೊ ನೀವು ಕೂಡ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ನಿಮಗೂ ಹಲವಾರು ನಿಮ್ಗೆ ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ, ನೀವು ಕೂಡ ತಿಳ್ಕೊಳ್ಬೇಕಾಗಿರುವಂತದ್ದು. ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಪಿಂಚಣಿಯನ್ನ ಪಡೆಯುತ್ತಿರುವವರಿಗೆ ಸೊ ಈಗಾಗಲೇ ಸಾಕಷ್ಟು ಒಂದು ಈಗಾಗಲೇ ಡಿಸೆಂಬರ್ ತಿಂಗಳ ಹಣವನ್ನ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ, ಅದನ್ನು ಕೂಡ ಹಾಕಿ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಇನ್ನು ಜನವರಿ ತಿಂಗಳ ಹಣ ನಿಮಗೆ ಬೇಕಾಗಿರುವಂತದ್ದು. ಸೊ ಜನವರಿ ತಿಂಗಳ ಹಣ ಕೂಡ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಇನ್ಮೇಲಿಂದ ನಿಮಗೆ ಡೇಟ್ ಕೂಡ ಫಿಕ್ಸ್ ಮಾಡಿದರೆ ಈ ಒಂದು ದಿನಾಂಕದ ಒಳಗಾಗಿ ನಿಮಗೆ ಪಿಂಚಣಿ ಹಣ ಸಿಗತ್ತೆ. ಪ್ರತಿ ತಿಂಗಳು, ಒಂದೇ ತಿಂಗಳಲ್ಲ, ಪ್ರತಿ ತಿಂಗಳು ಇದೇ ತಾರೀಕು ಒಳಗಾಗಿ ನಿಮಗೆ ಜಮಾ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿರುವಂತದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ. ಹಾಗಾದ್ರೆ ಆ ಒಂದು ದಿನಾಂಕ ಯಾವ್ದಪ್ಪ ಅಂದ್ರೆ ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗಾಗಿ ನಿಮ್ಮೆಲ್ಲರ ಖಾತೆಗೆ ಪಿಂಚಣಿ ಸಿಗ್ಬೇಕಾಗಿರುವಂತದ್ದು ಮೊದಲು ಕೂಡ ಇತ್ತು. ಆದ್ರೆ ಈಗ ರಾಜ್ಯ ಸರ್ಕಾರ ಒಂದು 2 ತಿಂಗಳು ಡಿಲೇ ಮಾಡೋದು, ಒಂದ್ ಸ್ವಲ್ಪ ಲೇಟ್ ಮಾಡೋದು, ಮತ್ತೆ ಹಣ ಹಾಕೋದು, ಮತ್ತೆ ಲೇಟ್ ಮಾಡೋದು, ಈ ರೀತಿ ಸಾಕಷ್ಟು ಮಾಡ್ತಾ ಇದೆ. ಮತ್ತೆ ಕೊನೆಯದಾಗಿ ಡಿಸೆಂಬರ್ದು ಕೂಡ ನಿಮಗೆ ಲೇಟ್ ಆಗಿನೇ ಬಂದಿದೆ. 5ನೇ ತಾರೀಕು ಒಳಗಾಗಿ ಬಂದೇ ಇಲ್ಲ. ಟೋಟಲಿ 10ರಿಂದ 15ನೇ ತಾರೀಕು ಒಳಗಾಗಿ ನಿಮ್ಮೆಲ್ಲರ ಖಾತೆಗೆ ಒಬ್ಬೊಬ್ಬರಿಗೆ ಈ ರೀತಿ ಜಮಾ ಆಗಿ ಕ್ಲಿಯರ್ ಆಗಿದೆ. ಆದ್ರೆ ಪ್ರತಿ ತಿಂಗಳು ನಿಮಗೆ ಬರ್ತಕ್ಕಂತಹ ದಿನಾಂಕದ ಒಳಗಾಗಿ ಫಿಕ್ಸ್ ನಮ್ಗೆ ಈ ದಿನಾಂಕದ ಒಳಗಾಗಿ ಬರ್ಬೇಕಪ್ಪ ಅಂತ ಹೇಳ್ಬಿಟ್ಟು ಸಾಕಷ್ಟು ಹಿರಿಯರು ಕೂಡ ಕೇಳ್ತಾ ಇದ್ರು. ಹೌದು ವೀಕ್ಷಕರೇ, ನೀವು ಕೇಳ್ತಾ ಇರುವಂತದ್ದು ನಿಜಾನೇ. ಯಾಕಂದ್ರೆ ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗಾಗಿ ಬರ್ಬೇಕಂತ ಹೇಳ್ಬಿಟ್ಟು ರೂಲ್ಸ್ ಇದೆ ಅದು. ಆದ್ರೆ ಸರ್ಕಾರ ಡಿಲೇ ಮಾಡ್ತಾ ಇರುವಂತದ್ದು. ಒಬ್ಬೊಬ್ರು ಹೇಳ್ತಾರೆ ಸರ್ಕಾರದ ಬಳಿ ಹಣ ಇಲ್ಲ, ಅದಕ್ಕೆ ಈ ರೀತಿ ಮಾಡ್ತಾ ಇದೆ, ಸೊ ಅದು ಇದು ಅಂತ ಹೇಳ್ಬಿಟ್ಟು. ಆದ್ರೆ ಅದು ಏನ್ ಅದ್ರ ಬಗ್ಗೆ ಹೆಚ್ಚು ನಾವು ವಿಚಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸದ್ಯಕ್ಕೆ ನಮಗೆ ಏನು ಪಿಂಚಣಿ ಹೋಗಿ ಎಲ್ಲರ ಖಾತೆಗೆ ಜಮಾ ಆಗ್ಬೇಕು, ಅಷ್ಟು ಮಾತ್ರ ನಮ್ ಕೆಲಸ, ಹೌದಲ್ವಾ? ಸೊ ಈಗ ಪಿಂಚಣಿ ಸೌಲಭ್ಯ ನಮಗೆ 5ನೇ ತಾರೀಕು ಪ್ರತಿ ತಿಂಗಳ ಒಳಗಾಗಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಜನವರಿ ತಿಂಗಳದು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಜನವರಿ ತಿಂಗಳದು ಕೂಡ ಪ್ರತಿ ಒಂದು ಹಿರಿಯರಿಗೆ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ. ಇನ್ನು ಅಂಗವಿಕಲರಿಗೆ ಏನೊಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು ಅಂದ್ರೆ, ಎಲ್ಲರಿಗೂ ಕೂಡ ಹಿರಿಯರಿಗೆ ಮತ್ತೆ ಅಂಗವಿಕಲರಿಗೆ 7ರಿಂದ 8% ಅಷ್ಟು ಪಿಂಚಣಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಈ ಒಂದು 7ರಿಂದ 8% ಅಂದ್ರೆ ಅರ್ಧಕ್ಕರ್ಧ ಹೆಚ್ಚಾಗಲ್ಲ. ಈಗ 100ಕ್ಕೆ 1,000ಕ್ಕೆ 200 ರೂಪಾಯಿ ಹೆಚ್ಚಾಗತ್ತೆ, 2,000ಕ್ಕೆ 400 ರೂಪಾಯಿ ಹೆಚ್ಚಾಗತ್ತೆ, ಈ ರೀತಿ 3,000ಕ್ಕೆ 600 ರೂಪಾಯಿ ಹೆಚ್ಚಾಗತ್ತೆ. ಈ ರೀತಿ ನೀವು ಎಷ್ಟು ಪಿಂಚಣಿಯನ್ನ ಪಡಿತಾ ಇರ್ತೀರಿ ಅದರ ಆಧಾರದ ಮೇಲೆ ಹೆಚ್ಚಳ ಆಗತ್ತೆ. ಇನ್ನು ಈ ಒಂದು ಅಂಗವೈಕಲ್ಯದ ಆಧಾರದ ಮೇಲೆ ಪಿಂಚಣಿ ಅಂದ್ರೆ ಏನಪ್ಪಾ ಅಂದ್ರೆ, ನಿಮ್ಮ ಅಂಗವೈಕಲ್ಯತೆ ಅಂದ್ರೆ ಏನು, ಒಬ್ಬೊಬ್ಬರಿಗೆ ಕೈ ಅಷ್ಟೇ ಇರೋದಿಲ್ಲ, ಅದರಲ್ಲಿ ಒಂದು ಕೈ ಇರೋದಿಲ್ಲ. ಸೊ ಹೀಗಾಗಿ ನಿಮಗೆ 2,000 ರೂಪಾಯಿ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳಿ. ಇನ್ನು ಒಬ್ಬರಿಗೆ ಎರಡೂ ಕೈ ಇರೋದಿಲ್ಲ, ಅವರಿಗೆ 4,000 ರೂಪಾಯಿ ಕೊಡ್ತಾರೆ. ಈ ರೀತಿ ಹೆಚ್ಚಾಗಿ ಅಂಗವೈಕಲ್ಯತೆ ಇದ್ರೆ, ಹೆಚ್ಚಿನ ಏನಾದ್ರೂ ನಿಮ್ಮ ಆರೋಗ್ಯ ಹಾನಿ ಅಥವಾ ಒಟ್ಟಾರೆಯಾಗಿ ಅಂಗವೈಕಲ್ಯತೆ ಇದ್ರೆ ನಿಮ್ಗೆ ಹೆಚ್ಚಿನ ಹಣ ಸೌಲಭ್ಯ ನಿಮಗೆ ಸರ್ಕಾರದ ವತಿಯಿಂದ ಸಿಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಗತ್ತೆ. ಈಗ ಈ ಒಂದು ಪಿಂಚಣಿದಾರರಿಗೆ ಒಂದು ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಒಂದು ಆಪ್ ಒಂದು ರಿಲೀಸ್ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ. ಆದ್ರೆ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ, ಅದ್ರ ಬಗ್ಗೆ ಏನ್ ಚರ್ಚೆ ನಡೆದಿಲ್ಲ ಸದ್ಯಕ್ಕೆ. ಆದ್ರೆ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಮಾತ್ರ ಸಿಕ್ಕಿರುವಂತದ್ದು. ಒಂದು ವೇಳೆ ಬಿಡುಗಡೆ ಮಾಡ್ಲಿಲ್ಲಪ್ಪ ಅಂದ್ರೂ ಸಹಿತ ಬಿಡುಗಡೆ ಮಾಡ್ಬೇಕು. ಇದನ್ನ ಬಿಡುಗಡೆ ಮಾಡಿದ್ರೆ ಏನೇನ್ ಯೂಸ್ ಇದೆ ಅಂದ್ರೆ ಹೇಳ್ತೀನಿ ತಿಳ್ಕೊಳ್ಳಿ. ಈ ಒಂದು ಆಪ್ ಅನ್ನ ರಿಲೀಸ್ ಮಾಡಿದ್ರೆ ಈಗ ಪ್ರತಿಯೊಬ್ಬ ಹಿರಿಯರು ಏನ್ ಮಾಡ್ತಾ ಇರ್ತೀರಿ, ಬ್ಯಾಂಕ್ ಅಕೌಂಟ್ಸ್ ಗಳಿಗೆ ಹೋಗಿ ಚೆಕ್ ಮಾಡ್ತಾ ಇದ್ರಿ, ಬ್ಯಾಂಕ್ ಗಳಿಗೆ ಹೋಗಿ ಚೆಕ್ ಮಾಡ್ತಾ ಇದ್ರಿ ನಿಮ್ಮ ಅಕೌಂಟ್ಸ್ ಗೆ ಹಣ ಜಮಾ ಆಗಿದೆ ಇಲ್ವಾ ಅನ್ನೋದನ್ನ. ಈಗ ಈ ಒಂದು ಆಪ್ ರಿಲೀಸ್ ಮಾಡಿದ್ರೆ ಆಪ್ ನಲ್ಲಿ ನೀವ್ ಏನ್ ತಿಳ್ಕೊಳ್ಬಹುದು, ನಿಮ್ಮ ಡೈರೆಕ್ಟ್ ಆಗಿ ನಿಮ್ಮ ಒಂದು ಲಾಗಿನ್ ಆದ್ರೆ, ರಿಜಿಸ್ಟರ್ ಆದ್ರೆ ಒಂದ್ಸಾರಿ ನೀವು ಅದರಲ್ಲಿ ನೀವು ಏನೇನ್ ತಿಳ್ಕೊಳ್ಬಹುದಪ್ಪ ಅಂದ್ರೆ, ನಿಮ್ಮ ಅಕೌಂಟ್ಗೆ ಎಷ್ಟು ಕಂತುಗಳು ಬಂದಿದ್ದಾವೆ ಅಂದ್ರೆ, ಈಗ ನೋಡಿ ಎಷ್ಟು ತಿಂಗಳ ಹಣ ಬಂದಿದೆ, ಎಷ್ಟು ತಿಂಗಳ ಹಣ ಬರ್ಬೇಕಾಗಿದೆ, ಈಗ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಈ ರೀತಿ ತಿಳ್ಕೊಂಡು ನೀವು ಯಾವ ಕಂತು ಬರಬೇಕಾಗಿರುವಂತದ್ದು ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಹಣವನ್ನ ಪಡಿಬಹುದು. ಬರ್ಲಿಲ್ಲಪ್ಪ ಅಂದ್ರೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತುಕತೆ ಮಾಡಿಸ್ಕೊಳ್ಬಹುದು. ಅದೇ ರೀತಿಯಾಗಿ ನೀವು ಡೈರೆಕ್ಟ್ ಆಗಿ ಆ ಒಂದು ಆಪ್ ನಲ್ಲಿನೇ ನೋಡ್ಕೊಳ್ಬಹುದು ನಿಮಗೆ ಹಣ ಜಮಾ ಆಗಿದೆನಾ, ಈ ರೀತಿ ಎಷ್ಟು ಜಮಾ ಆಗಿದೆ ಅನ್ನುವಂಥದ್ದನ್ನು ಕೂಡ ನೋಡ್ಕೊಳ್ಬಹುದು. ಈಗ ನೀವು ಬ್ಯಾಂಕ್ಗಳಿಗೆ ಹೋಗಿ ನೋಡುವಂತಹ ಅವಶ್ಯಕತೆ ಏನಿಲ್ಲ. ಮತ್ತೆ ಈಗ ಪಾಸ್ಬುಕ್ ಗಳನ್ನ ಎಂಟ್ರಿ ಮಾಡಿಸ್ಕೊಳ್ಬಹುದು ಅಂತಹ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನಿಮಗೆ DBT ಮುಖಾಂತರ ಹಣ ಜಮಾ ಆಗಿರತ್ತೆ. ನೀವೇನು ಮಾಡ್ಬೋದು, ಆ ಒಂದು ಆಪ್ ನ ಮುಖಾಂತರ ನಿಮ್ಗೆ ಹಣ ಜಮಾ ಆಗಿರುವಂತದ್ದನ್ನ ತಿಳ್ಕೊಳ್ಬಹುದು. ಸೊ ಈ ರೀತಿ ನಿಮ್ಗೆ ಈಸಿ ಪ್ರೊಸೆಸಿಂಗ್ ಆಗಿಬಿಡತ್ತೆ. ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೇಕು, ಇಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೇಕು ಅನ್ನುವಂತಹದ್ದೇನಿಲ್ಲ. ಸೊ ಈ ರೀತಿ ಸರ್ಕಾರ ಈ ಒಂದು ಆಪ್ ಅನ್ನ ಒಂದು ಇನ್ಸ್ಟಾಲ್ ಮಾಡಿಸಿದ್ರೆ, ಅಂದ್ರೆ ಬಿಡುಗಡೆ ಮಾಡಿದ್ರೆ, ನೀವೆಲ್ಲರೂ ಕೂಡ ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿ ನಿಮ್ಮ ಒಂದು ಅಕೌಂಟ್ ಅನ್ನ ಲಾಗಿನ್ ಮಾಡ್ಕೊಂಡು ನೀವು ಎಲ್ಲಾನು ಕೂಡ ಚೆಕ್ ಮಾಡ್ಕೊಂಡು ತಿಳ್ಕೊಳ್ಬಹುದಾಗಿರತ್ತೆ. ಅದೇ ರೀತಿಯಾಗಿ ಎಲ್ಲಾನು ಕೂಡ ಡಿಜಿಟಲೀಕರಣಕ್ಕೆ ವರ್ಗಾವಣೆ ಆಗಲಿದೆ. ಸೊ ಹೀಗಾಗಿ ಒಂದು ಆಪ್ ಕೂಡ ಬಿಡುಗಡೆ ಮಾಡುವಂತಹ ಸಾಧ್ಯತೆನೂ ಕೂಡ ಹೆಚ್ಚಾಗಿ ನಮಗೆ ಕಂಡು ಬರ್ತಾ ಇದೆ. ಸೊ ಕೇಂದ್ರ ಸರ್ಕಾರ ಆದಷ್ಟು ಬೇಗ ಬಿಡುಗಡೆ ಮಾಡುತ್ತಾ ಇಲ್ವಾ ಅನ್ನೋದನ್ನ ವೇಟ್ ಮಾಡಿ ನೋಡೋಣ. ಸದ್ಯಕ್ಕೆ ನಿಮ್ಗೆ ಎಷ್ಟು ಅಪ್ಡೇಟ್ ಇತ್ತು. ಜನವರಿ ತಿಂಗಳ ಹಣನು ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಸದ್ಯಕ್ಕೆ ನಿಮಗೆ ಬಿಡುಗಡೆ ಆಗ್ತಾ ಇದೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಈ ಒಂದು ಜನವರಿ ತಿಂಗಳ ಹಣ ರಾಜ್ಯ ಸರ್ಕಾರ ಆದಷ್ಟು ಎಲ್ಲರ ಖಾತೆಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆಯನ್ನು ಕೂಡ ಇರತ್ತೆ ಸರ್ಕಾರಕ್ಕೆ. ಆದಷ್ಟು ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಮಾಹಿತಿ ಸಿಗೋಣ, ಅಲ್ಲಿ ತನಕ ಬೈ ಬಿಡಿ ಫ್ರೆಂಡ್ಸ್.